ಸರ್ ಈ ಕಡೆ ಬರ್ರಿ ಸರ್. ಎಲ್ಲಿ ಬರ್ತಾರೆ ಬರ್ತಾರೆ ಮ್ಯಾಗ.
ಇರ್ಲಿ ಇರ್ಲಿ ಇರ್ಲಿ, ಭಕ್ತಿ ಭಾಳ ಅವನಿಗೆ, ಭಕ್ತಿ ಭಾಳ. ಆನೆ ಇವು ಕೊಡು ಸರ್, ಕೈ ಕೊಡು ಸರ್. ಈ ಕಡೆ ನೋಡ್ರಿ ಸರ,
ಗುರುಗಳ ಆಶೀರ್ವಾದದೊಂದಿಗೆ ವಿತರಣೆಯ ಮೂಲಕ ಇಂದಿನ ಮೊದಲ ಪಂದ್ಯ ಪ್ರಾರಂಭವಾಗಿದ್ದು, ನಿಜಕ್ಕೂ ಇದು ಗುರುಗಳ ಆಶೀರ್ವಾದವೆಂದು ಭಾವಿಸೋಣ.
ಬರ್ರಿ, ಹಂಗ ಕೊಟ್ಕೊಂಡ್ ಬರ್ರಿ.
ಮೊದಲ ಒಂದು ಪಂದ್ಯವನ್ನು ಉದ್ಘಾಟಿಸಿದಂತ ಎಲ್ಲ ಆಟಗಾರರು ನೀವೇ ಧನ್ಯರು. ನಮ್ಮ ಗುರುಗಳ ಕೈಯಿಂದ ನಿಮ್ಮ ತಲೆಯ ಮೇಲೆ ಆಶೀರ್ವಾದದ ಮೂಲಕ ಕ್ಯಾಪ್ ಬೀಳ್ತಾ ಇದೆ ಆಟಗಾರರು. ನಿಜಕ್ಕೂ ತುಂಬಾ ಸಂತೋಷದ ವಿಷಯ.
ಮಂಜ ನೀ ಸರಿ, ಸರ್ ಬರ್ಬೇಕಿಲ್ಲ ಮಂಜ.
ದೂರ ದೂರ ನಿಂತು ಸ್ವಲ್ಪ ದೂರ ನಿಂತು ಕೊಡ್ರಿ ನೀವು ಇಬ್ರು.
ಮಾರ್ಕಂಡೆಯ ಕೋಡ್ಗುಂಟು ನೋಡ್ರಿ. ನಿಂಗರಾಜ್ ಕಂಬಳಿ, ಅಗ್ನಿ ಪಿ ಎಸ್, ಬೆಂಕಿ ಬೆಂಕಿ ಬೆಂಕಿ. ತಡ್ರಿ ಬಂದ್
ಇಂಟ್ರೊಡ್ಯೂಸ್ ಮಾಡ್ಲಿ.
ಬಸ ಬಸ.
ಭಾಷಾ ತೋ ನೀ ಕೊಡು, ಸರಿ ಕೊಡು, ಅವ್ರಿಗೂ ಕೊಡು, ಇವ್ರಿಗೂ ಕೊಡು. ಏ ಕ್ಯಾಪ್ ಕೊಡ್ರಲಿ, ಕ್ಯಾಪ್ ಕೊಡ್ರಲಿ.
ಹನುಮಂತಣ್ಣ ಹೆಂಗ ನೋಡ್ರಿ ಸರ್, ಹನುಮಂತಣ್ಣ. ಹ್ಞೂ ತನ್ನ ಮೇಲೆ ಅಂದ್ರೆ ಸಿಟ್ಟು ಬರ್ತಾವ. ಹಲೋ ರೀ, ಹಲೋ ಹೇಳ್ರಿ ಹೇಳ್ರಿ.
ನಿಂದಿನಂದ್ರೆ ಜೀವ ಜಾಸ್ತಿ.
ನೀವು ಪಟ್ನ ಬರ್ಬೇಕ, ಇಲ್ಲಿ ಎಲ್ಲ ಚಲೋ ಆಗೈತ್ಲೆ ಎಲ್ಲ.
ಇಂದಿನ ಮೊದಲ ಪಂದ್ಯ ನಮ್ಮ ಗುರುಗಳ ಆಶೀರ್ವಾದದೊಂದಿಗೆ ಪ್ರಾರಂಭವಾಗಲಿದ್ದು, ಇನ್ನು ಕೆಲವೇ ಕ್ಷಣಗಳಲ್ಲಿ ಇಂದಿನ ಮೊದಲ ಪಂದ್ಯ ನಮ್ಮ ಗುರುಗಳ ಆಶೀರ್ವಾದದೊಂದಿಗೆ ಕ್ಯಾಪ್ ವಿತರಣೆಯ ಮೂಲಕ ಪ್ರಾರಂಭವಾಗಿದೆ.
ಹ್ಞೂ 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 ಸರ, ಪಾರ್ಕ್ ಪಾರ್ಕ್.
ನಮ್ಮ ಕರೆಗೊಟ್ಟು ನಮ್ಮ ಕರೆಗೆ ಓಗೊಟ್ಟು ಬಂದಂತಹ ಗುರುಗಳಿಗೆ ನಮ್ಮ ಸ್ನೇಹಲೋಕ ಗೆಳೆಯರ ಬಳಗದ ಹಿಂದಿನ ಮೊದಲ ಪಂದ್ಯ
ಸರ ಇಲ್ಲ ನೋಡಿ ಸರ್, ಕಲ್ಮನಿ ಬಸ್ಸ
ನಮಸ್ಕಾರ ಸರ್.
ಇವಾಗ ಬರ್ತೀನಿ ಅಂತ ಹೇಳಕತ್ತಾನ
ತಂಡದ ವತಿಯಿಂದ
ವಿಡಿಯೋನೇ ಐತಿ, ವಿಡಿಯೋನೇ ಐತಿ.
ಮೊದಲ ಪಂದ್ಯ ಧ್ರುವ ಟೈಗರ್ಸ್ ಹಾಗೂ ಡಿಸಿ ಲಯನ್ಸ್ ತಂಡದಿಂದ.
ಫೋಟೋ ತೆಗಿ ಒಂದು.
ತಡಿ, ಅಷ್ಟ್ರದ್ದು ಬರ್ಲಿ. ಏ, ಅಷ್ಟ್ರು ಬರ್ಬೇಕು ತಡಿ.
ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನ ಪ್ರೌಢಶಾಲಾ ವಿದ್ಯಾರ್ಥಿಗಳು ಕಳೆದ ಮೂರು ವರ್ಷಗಳಿಂದ ಈ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಪಂದ್ಯವನ್ನು ಆಯೋಜನೆ ಮಾಡ್ತಾ ಬಂದಿರುವಂತದ್ದು ಕೇಳಿ ಬಹಳಷ್ಟು ಖುಷಿ ಆಯಿತು. ಅದಕ್ಕಿಂತ ಹೆಚ್ಚಿನ ಖುಷಿ ಏನಂತಂದ್ರೆ ಸುಮಾರು ಖುಷಿ ಆಯಿತು. ಈ ಸ್ನೇಹ ಹಾಗೆ ಕಾಪಾಡ್ಕೊಡ್ರಿ. ಆಮೇಲೆ ಒಬ್ರಿಗೊಬ್ರು ಸಹಾಯ ಸಹಕಾರ, ಆಮೇಲೆ ಒಬ್ರಿಗೊಬ್ರು ಆ, ತಿಳುವಳಿಕೆ ಹೇಳೋದು, ನಮ್ಮ ಕಷ್ಟ ಸುಖಗಳನ್ನ ಹಂಚ್ಕೊಳ್ಳೋದು, ನಾ ಎಲ್ಲರೂ ಒಟ್ಟಾಗಿರುವಂಥದ್ದು, ಒಬ್ರಿಗೊಬ್ರು ಸಹಾಯ ಸಹಕಾರದಿಂದ ಬದುಕುವಂತ ಒಂದು ಕೆಲಸ ಆಗ್ಲಿ ಅಂತ ಹೇಳಿ ತಿಳ್ಕೊಂಡು ಇವತ್ತು ನಮ್ಮನ್ನ ಮತ್ತು ಶ್ರೀ ಬಜ್ಜಲ್ ಸರ್ ಅವರನ್ನ ಕರೆಸಿ ಇವತ್ತಿನ ಈ ಪಂದ್ಯಾವಳಿಯನ್ನು ಉದ್ಘಾಟನೆ ಮಾಡೋದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ನಾನು ಅತ್ಯಂತ ಅಭಿಮಾನದ ಆ, ಹೃದಯಪೂರ್ವಕ ಕೃತಜ್ಞತೆಗಳನ್ನು ಸಲ್ಲಿಸಿ ನಾನು ಎರಡು ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದಗಳು ಎಲ್ಲರಿಗೂ.
ಅಚ್ಚುಕಟ್ಟಾಗಿ ಅತಿ ಉತ್ತಮವಾಗಿ ನಾವು ನಡೆದುಕೊಳ್ಬೇಕನ್ನೋದನ್ನ ನಮ್ಮ ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಈ ಒಂದು ಕಾರ್ಯಕ್ರಮದ ವಂದನಾರ್ಪಣೆ ನಮ್ಮ ಶಾನ್ವಾಜ್ ಕನ್ಗಲ್ ಅವರು.
ಬಹಳ ಖುಷಿ ಅನಿಸ್ತದ. ಗುರು ಇರ್ಲಿಲ್ಲ ಅಂತಂದ್ರೆ ಗುರಿನೇ ಇರಂಗಿಲ್ಲ ಅಂತ ಜೀವನಕ್ಕೆ. ಮುಂದೆ ಗುರಿ ಇರ್ಬೇಕು, ಬೆನ್ನಿಗೆ ಗುರು ಇರ್ಬೇಕು ಅಂತ ಅನ್ನೋ ಸಲುವಾಗಿ ಇವತ್ತು ನಮ್ಮ ಮೊದಲ ಪಂದ್ಯವನ್ನು ನಮ್ಮ ಗುರುಗಳ ಕೈಯಿಂದ ನಾವು ಆಶೀರ್ವಾದದ ಮೂಲಕ ನಾವು ಸ್ವೀಕರಿಸಿದ್ರೆ ನಮ್ಮಂತ ಧನ್ಯರು ಯಾರೂ ಇಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು. ನಾವು ವಿದ್ಯಾರ್ಥಿ ಜೀವನದಲ್ಲಿ ಯಾವ ರೀತಿ ಇರ್ತಿದ್ವಿ ಅದೇ ರೀತಿ ಇವತ್ತು ಮತ್ತೆ ಆ ದಿನಗಳು ನಮ್ಮನ್ನ ಮರುಕಳಿಸುವಂತಹ ಪ್ರೀತಿಯನ್ನು ಕೊಟ್ಟಂತಹ ನಮ್ಮ ಸ್ನೇಹಲೋಕ ಗೆಳೆಯರ ಬಳಗ ಹಾಗೂ ನಮ್ಮ ಕರೆಗೆ ಓಗೊಟ್ಟು ಬಂದಂತಹ ನಮ್ಮ ಗುರುಗಳಿಗೆ ಹೃದಯಪೂರ್ವಕ ವಂದನೆಗಳು. ನಿಜವಾಗಿ ಹೇಳ್ಬೇಕಂದ್ರೆ ಇಂದು ನಮ್ಮ ಹತ್ತೊಂಬತ್ತು ನೂರ ತೊಂಬತ್ತೆಂಟು ತೊಂಬತ್ತೊಂಬತ್ತು ಎರಡ್ ಸಾವಿರ ಸಾಲಿನ ಸ್ನೇಹಲೋಕ ಗೆಳೆಯರ ಬಳಗ ಕ್ರಿಕೆಟ್ ಪ್ರೀಮಿಯರ್ ಸೀಸನ್ ತ್ರೀ ಪಂದ್ಯವನ್ನು ಉದ್ಘಾಟನೆ ಉದ್ಘಾಟಿಸಲು ಆಗಮಿಸಿದಂತಹ ನಮ್ಮ ನೆಚ್ಚಿನ ಗುರುಗಳಾದ ಮಡಿವಾಳ ಗುರುಗಳಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಸ್ನೇಹಲೋಕ ಗೆಳೆಯರ ಬಳಗ ಪರವಾಗಿ ಹೃದಯಪೂರ್ವಕ ವಂದನೆಗಳು. ಹಾಗೂ ಇನ್ನೋರ್ವ ನಮ್ಮ ಗುರುಗಳಾದ ಸಿ ಜಿ ಬಿಜಲ್ ಗುರುಗಳವರಿಗೆ ನನ್ನ ಪರವಾಗಿ ಹಾಗೂ ನಮ್ಮ ಇಡೀ ಸ್ನೇಹಲೋಕ ಗೆಳೆಯರ ಬಳಗದ ಪರವಾಗಿ ಹೃದಯಪೂರ್ವಕ ವಂದನೆಗಳು. ತಮ್ಮ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಹೀಗೆ ಸದಾ ಇರಲಿ ಅಂತ ಹೇಳಿ ನಾನು ವಂದನಾರ್ಪಣೆ ಕಾರ್ಯಕ್ರಮವನ್ನು ಮುಗಿಸಿ, ಅದೇ ರೀತಿ ಬನ್ನಿ ನಮ್ಮ ಆ, ಪತ್ರಕರ್ತ ಮಿತ್ರರು ವಿನೋದಣ್ಣ ಬಾರಿಗಿಡದವರಿಗೆ ನಮ್ಮ ಸ್ನೇಹಲೋಕ ಗೆಳೆಯರ ಬಳಗದ ವತಿಯಿಂದ ಸ್ವಾಗತ ಸುಸ್ವಾಗತ. ಇಂದಿನ ಮೊದಲ ಪಂದ್ಯ ಉದ್ಘಾಟಿಸಲು ಆ, ನಾವು ಕರೆ ಕೊಟ್ಟಿದ್ವಿ. ನಮ್ಮ ಕರೆಗೆ ಹೋಗೊಟ್ಟು ಬಂದಂತಹ ವಿನೋದಣ್ಣ ಬಾರಿಗಿಡದವರಿಗೆ ಸ್ವಾಗತ ಸುಸ್ವಾಗತ.
ನಮ್ಮ ಊರಿನ ಆರಾಧ್ಯ ದೈವವಾಗಿರ್ತಕ್ಕಂತಹ ಪರಮ ಪೂಜ್ಯ ಮಹಂತ ಸ್ವಾಮಿಗಳವರನ್ನು ಮತ್ತು ಹಜರತ್ ಸೈಯದ್ ಮುತ್ತು ಶಾ ಖಾದ್ರಿ ಇವರನ್ನು ಮನದಲ್ಲಿ ನೆನೆದು ಈ ಒಂದು ಸುಂದರ ಸರಳ ಸಮಾರಂಭ, ಒಂದು ಕ್ರಿಕೆಟ್ ಕ್ರೀಡಾಕೂಟದ ಒಂದು ಉದ್ಘಾಟನಾ ಸಮಾರಂಭ ತುಂಬಾ ಸೊಗಸಾಗಿ ಎಲ್ಲ ನಮ್ಮ ವಿದ್ಯಾರ್ಥಿ ಬಳಗದವರು, ವೃಂದದವರು ಮಾಡಿದ್ದಾರೆ, ಸ್ನೇಹಲೋಕ ಬಳಗದವರು. ಆ, ಒಂದ್ ಈ ಒಂದು ಸಮಾರಂಭದ ಮುಖ್ಯ ಸ್ಥಾನದಲ್ಲಿರ್ತಕ್ಕಂತಹ ನಮ್ಮ ನಿಮ್ಮ ಎಲ್ಲರ ಹಿರಿಯರಾಗಿರ್ತಕ್ಕಂಥ ಬಿಜ್ಜಲ್ ಸರೆ ಮತ್ತು ನಮ್ಮ ಮನೆ ದೇವರವರು ಇಲ್ಲಿ ಪಕ್ಕಕ್ಕೆ ಕೂತವ್ರು, ಹ್ಮ್ ನಮ್ಮ ಮನೆ ದೇವರು. ಇವತ್ತು ನನಗೆ ಬಹಳ ಖುಷಿ ಅನಿಸ್ತಾ ಇದೆ. ಅವ್ರು ಎಷ್ಟು ಸಲ ಆ, ಈ ತರ ಸಮಾರಂಭದಲ್ಲಿ ಬಂದಾಗೂ ಕೂಡ ಯಾವತ್ತಿಗೂ ವೇದಿಕೆ ಮೇಲೆ ಬಂದಿಲ್ಲ ಅವರು.
ನಮ್ಮ ಭಾಗ್ಯ.
Today is a very special day for me.
ನಮ್ಮ ಭಾಗ್ಯ, ನಮ್ಮ ಭಾಗ್ಯ.
ನಾನು ಮೊದಲು ನಿಮ್ಮೆಲ್ಲರಿಗೂ thanks ಹೇಳ್ಬೇಕು. ಒಂದು ಇನ್ನೊಂದು ಮಾತು ಏನಂದ್ರೆ, ವಿದ್ಯಾರ್ಥಿಗಳು ನೀವು ನನಗೆ ಈ ಒಂದು ಅತಿ ಉನ್ನತ ಒಂದು ಸ್ಥಾನದಲ್ಲಿ ಇವತ್ತ ನೀವು ಕರೆದು ನನಗೆ ನಿಲ್ಲಿಸಿದಿರಿ. ನಾನು ಯಾವಾಗ ಶಿಕ್ಷಕಿಯಾಗಿದ್ದೀನಿ, ಆ, ಅದಕ್ಕಿಂತ ಮುಂಚೆ ನಂದೊಂದು ಕನಸಿತ್ತು. ಏನಂದ್ರೆ, ಬೈ ಚಾನ್ಸ್ ಅಲ್ಲ, ಬೈ ಚಾಯ್ಸ್ ನಾನು ಶಿಕ್ಷಕಿ ಆಗಲೇಬೇಕು ಅಂತಕ್ಕಂಥ ಒಂದು ಮಹತ್ವದ ಒಂದು ಆಸೆ, ಕನಸು, ಗುರಿ ನನ್ನದಾಗಿತ್ತು. ಆ ಒಂದು ಆಸೆಯನ್ನ, ಕನಸನ್ನ ಪರಮ ಪೂಜ್ಯರು ನನಗೆ ನೆರವೇರಿಸಿದರು. ನೀವು ನನಗೆ ಉನ್ನತ ಸ್ಥಾನದಲ್ಲಿ ನೀವು ಇಟ್ಟಿದ್ದೀರಿ. ಆದ್ರೆ ನಾನು ಏನ್ ನಂಬ್ಕೊಂಡಿದ್ದೀನಿ ಅಂದ್ರೆ, ಬಸವಣ್ಣನವರ ಒಂದು ವಚನವನ್ನ ನಾವು ಈ ಕ್ಷಣದಲ್ಲಿ ನಾನು ನೆನಪಿಸ್ಕೊತಾ ಇದ್ದೀನಿ ವಿದ್ಯಾರ್ಥಿಗಳೇ. ಏನಂದ್ರೆ, ಕಾಯಕವೇ ಕೈಲಾಸ. ಯಾವಾಗ ನಾನು ವಿದ್ಯಾರ್ಥಿಗಳ ಎದುರಿಗೆ ನಿಂತು ನನಗೆ ತಿಳಿದಿರ್ತಕ್ಕಂತಹ ಕೆಲವೊಂದು ಮಾತುಗಳನ್ನ ನಾನು ಹೇಳಲಿಕ್ಕೆ ಬಯಸ್ತಾ ಇರ್ತೀನಲ್ಲ, ಅವಾಗ ನಾನು ಸಾಕ್ಷಾತ್ ಆ, ಪರಮಾತ್ಮನನ್ನ, ಸೃಷ್ಟಿಕರ್ತನನ್ನ ನಾನು ತಮ್ಮಗಳಲ್ಲಿ ನಾನು ಕಾಣ್ತಾ ಇದ್ದೆ. ಅದಕ್ಕೆ ನಾನು ವಿದ್ಯಾರ್ಥಿ ದೇವರುಗಳು ಅಂತಾನೆ ನಾನು ಭಾವಿಸಿದ್ದೀನಿ. ಅದಕ್ಕೆ ಎನಿವೆ ಇವತ್ತ ಈ ಒಂದು ಕ್ರೀಡಾಕೂಟ ತುಂಬಾ ಸೊಗಸಾಗಿ ನಡೀಲಿ. ವಿದ್ಯಾರ್ಥಿಗಳೇ, ಇದು ಕೇವಲ ಆಟ ಅಲ್ಲ, ಆಟ ಅಲ್ಲ, ಇದು ಜೀವನ ಪಾಠ. ಆಟ ಅಂದ್ಮೇಲೆ ಸೋಲು ಗೆಲುವು ಇದ್ದದ್ದೇ. ಆದ್ರಿಂದ ಎಲ್ಲ ವಿದ್ಯಾರ್ಥಿಗಳು, ನಾನು ವಿದ್ಯಾರ್ಥಿ ಅನ್ನೋದಕ್ಕಿಂತ ದೇವರುಗಳಂತ ಮತ್ತೆ ಹೇಳ್ತಾ ಇದ್ದೀನಿ. ಏನಂದ್ರೆ ಇವತ್ತ ಸೋಲಿರ್ಲಿ ಗೆಲುವಿರ್ಲಿ ಎರಡನ್ನೂ ಕೂಡ ನಾವು ಅತ್ಯಂತ ಸಂತೋಷದಿಂದ ಅದನ್ನ ನಾವು ಸ್ವಾಗತಿಸಬೇಕು. ಆ ಜೀವನದಲ್ಲಿ ಕೂಡ ಹಾಗೇನೆ ಏರು ಇಳುವು ಇದ್ದದ್ದೇ. ಆ ಆದ್ರಿಂದ ಎರಡನ್ನೂ ನಾವು ಸಮಾನ ಸ್ಥಿತಿಯಲ್ಲಿ ನಾವು ಸ್ವೀಕಾರ ಮಾಡಬೇಕು. ಎಲ್ಲರ ಜೊತೆಗೆ ಚೆನ್ನಾಗಿ ಇರಬೇಕು. ಧರ್ಮೋ ರಕ್ಷತಿ ರಕ್ಷಿತನಾಹ ಸುಖಿನೋ ಭವಂತು ಅಂತ ಈ ಸಂದರ್ಭದಲ್ಲಿ ನಾನು ಮತ್ತೆ ಮತ್ತೆ ಪ್ರಾರ್ಥಿಸ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಮನಸ್ಸ ಮನಸ್ಸ ಹಾರೈಸ್ತಾ ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತುಂಬ ಹೃದಯದ ವಂದನೆ, ಅಭಿನಂದನೆ.